ಚಿಲ್ಲರೆ ಅಂಗಡಿ ಮಾಲೀಕನಿಗೆ ತೆರಿಗೆ ನೋಟಿಸ್ ಬಂದಿದ್ದು ಬರೋಬ್ಬರಿ 141 ಕೋಟಿ ರೂಪಾಯಿ. ಇಷ್ಟೊಂದು ತೆರಿಗೆ ಚಿಲ್ಲರೆ ಅಂಗಡಿ ಮಾಲೀಕನಿಗೆ ಬಂದಿದ್ದು ಹೇಗೆ? ನಮಸ್ಕಾರ. ಚಿಲ್ಲರೆ ದಿನಸಿ ಅಂಗಡಿಯನ್ನ ನಡೆಸ್ತಾ ಇದ್ದ ಮಾಲೀಕನಿಗೆ ಬರೋಬ್ಬರಿ 141 ಕೋಟಿ ರೂಪಾಯಿಗಳ ತೆರಿಗೆ ನೋಟಿಸ್ ಅನ್ನ ಆದಾಯ ತೆರಿಗೆ ಇಲಾಖೆ ನೀಡಿದೆ. ನೋಟಿಸ್ ಅನ್ನ ನೋಡಿ ಅಂಗಡಿ ಮಾಲೀಕ ದಂಗಾಗಿದ್ದಾರೆ. ಹೌದು, ಉತ್ತರ ಪ್ರದೇಶದ ಬುಲಂದ್ ಶಹರ್ ಜಿಲ್ಲೆಯ ನಯಾಗಂಜ್ ನಿವಾಸಿ ಸುಧೀರ್ ಅವರಿಗೆ IT ಇಲಾಖೆ ನೋಟಿಸ್ ಅನ್ನ ನೀಡಿದೆ. ಸುಧೀರ್ ಅವರು ತಮ್ಮ ಮನೆಯ ಭಾಗನೇ ಆಗಿರೋ ಸಣ್ಣ ಮಳಿಗೆಯಲ್ಲಿ ದಿನಸಿ ಅಂಗಡಿಯನ್ನ ನಡೆಸ್ತಾ ಇದ್ರು. ಆದ್ರೆ ಅವರು ದೆಹಲಿಯಲ್ಲಿ 6 ಸಂಸ್ಥೆಗಳನ್ನ ನಡೆಸ್ತಾ ಇದ್ದು 141 ಕೋಟಿ ರೂಪಾಯಿ ವಹಿವಾಟನ್ನ ನಡೆಸಿದ್ದಾರೆ ಅಂತ ನೋಟಿಸ್ನಲ್ಲಿ ಹೇಳಲಾಗಿದೆ. ನೋಟಿಸ್ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿರೋ ಅಂಗಡಿ ಮಾಲೀಕ ಸುಧೀರ್, ದೆಹಲಿಯಲ್ಲಿ 6 ಸಂಸ್ಥೆಗಳನ್ನ ಸ್ಥಾಪನೆ ಮಾಡೋದಕ್ಕೆ ನನ್ನ ಪ್ಯಾನ್ ಕಾರ್ಡ್ಗಳನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಅವುಗಳ ವಹಿವಾಟಿಗೆ ನನ್ನ ಹೆಸರನ್ನ ತೋರಿಸಲಾಗಿದೆ. ಆದ್ರೆ ಆ ಯಾವುದೇ ಕಂಪನಿಗಳ ಜೊತೆಗೆ ನನಗೆ ಸಂಬಂಧ ಇಲ್ಲ ಅಂತ ಅವರು ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸುಧೀರ್ ಅವರು ಖುರ್ಜಾ ಪೊಲೀಸ್ ಠಾಣೆಗೆ ದೂರನ್ನ ದಾಖಲು ಮಾಡಿದ್ದಾರೆ. ಅವರ ದೂರಿನ ಆಧಾರದ ಮೇಲೆ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿದ್ದು ತನಿಖೆ ನಡೀತಾ ಇದೆ ಅಂತ ಠಾಣಾ ಅಧಿಕಾರಿ ಪಂಕಜ್ ರಾಯ್ ಅವರು ತಿಳಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ ಖಾತೆಗಳನ್ನ ತೆರೆಯೋದಕ್ಕೆ, ಶೆಲ್ ಕಂಪನಿಗಳನ್ನ ಆರಂಭ ಮಾಡೋದಕ್ಕೆ, ಸಾಲವನ್ನ ಪಡೆಯೋದಕ್ಕೆ ಹಾಗೂ ಇತರ ಆರ್ಥಿಕ ವಂಚನೆಗಳಿಗಾಗಿ ಬೇರೆಯವರ ಪ್ಯಾನ್ ಕಾರ್ಡ್ಗಳನ್ನ ಬಳಕೆ ಮಾಡಿಕೊಂಡು ವಂಚಿಸ್ತಾ ಇರೋ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಹೆಚ್ಚುತ್ತಾ ಇದೆ. ಜನರು ಎಚ್ಚರಿಕೆಯಿಂದ ಇರಬೇಕು, ತಮ್ಮ ಕ್ರೆಡಿಟ್ ವರದಿಗಳನ್ನ ಆಗಾಗ ಪರಿಶೀಲನೆ ಮಾಡ್ತಾ ಇರಬೇಕು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ತನಿಖೆಯಿಂದ ತಿಳಿದು ಬಂದಿರುವಂತೆ ಸುಧೀರ್ ಅವರ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ಗಳನ್ನ ದಿಲ್ಲಿಯ 6 ಕಂಪನಿಗಳು ದುರುಪಯೋಗವನ್ನ ಮಾಡಿಕೊಂಡಿದ್ದಾವೆ. ಈ ಕಂಪನಿಗಳು ಸುಧೀರ್ ಅವರ ಗುರುತಿನ ದಾಖಲೆಗಳನ್ನ ಬಳಸಿ ಕೋಟ್ಯಾಂತರ ರೂಪಾಯಿಗಳ ವಹಿವಾಟನ್ನು ನಡೆಸಿದೆ ಮತ್ತು ತೆರಿಗೆ ವಂಚನೆಯ ಜವಾಬ್ದಾರಿಯನ್ನ ಸುಧೀರ್ ಮೇಲೆ ಹೊರಿಸಿದಾವೆ. ಇದೇ ರೀತಿಯ ಘಟನೆ 2022ರಲ್ಲೂ ಕೂಡ ಸಂಭವಿಸಿತ್ತು. ಆಗ್ಲೂ ಸುಧೀರ್ ತಮಗೆ ಈ ಕಂಪನಿಗಳ ಜೊತೆಗೆ ಯಾವುದೇ ಸಂಬಂಧ ಇಲ್ಲ ಅಂತ ತೆರಿಗೆ ಇಲಾಖೆಗೆ ಸ್ಪಷ್ಟೀಕರಣವನ್ನ ನೀಡಿದ್ರು. ಆದ್ರೆ ಈ ಬಾರಿಯೂ ಕೂಡ ನೋಟಿಸ್ ಗಾತ್ರ ಅವರಿಗೆ ದೊಡ್ಡ ಆಘಾತವನ್ನ ಉಂಟು ಮಾಡಿದೆ. ಈ ಪ್ರಕರಣ ಭಾರತದಲ್ಲಿ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ಗಳ ದುರುಪಯೋಗ ಹೆಚ್ಚುತ್ತಾ ಇರೋ ಸಮಸ್ಯೆಯನ್ನ ಎತ್ತಿ ತೋರಿಸುತ್ತೆ. ಇದೇ ರೀತಿಯ ಘಟನೆಗಳು ಉತ್ತರ ಪ್ರದೇಶದ ಇತರ ಕಡೆಗಳಲ್ಲೂ ಕೂಡ ವರದಿಯಾಗಿತ್ತು. ಉದಾಹರಣೆಗೆ 2025ರ ಏಪ್ರಿಲ್ನಲ್ಲಿ ಅಲಿಘಡದ ಸ್ವಚ್ಛತಾ ಕಾರ್ಮಿಕ ಕರಣ್ ಕುಮಾರ್ ವಾಲ್ಮೀಕಿಗೆ 33.88 ಕೋಟಿ ರೂಪಾಯಿಗಳ ತೆರಿಗೆ ನೋಟಿಸ್ ಬಂದಿತ್ತು ಮತ್ತು ಜಸ್ರಾನದ ಸಬ್ರಾ ಎಂಬ ದಿನಗೂಲಿ ಕಾರ್ಮಿಕ ಮಹಿಳೆಗೆ 4.88 ಕೋಟಿ ರೂಪಾಯಿಗಳ ನೋಟಿಸ್ ಬಂದಿತ್ತು. ಈ ಘಟನೆಗಳು ಗುರುತಿನ ದಾಖಲೆಗಳನ್ನ ಬಳಕೆ ಮಾಡಿಕೊಂಡು ಶೆಲ್ ಕಂಪನಿಗಳನ್ನ ರಚನೆ ಮಾಡಿ ಕಾನೂನು ಬಾಹಿರ ವಹಿವಾಟುಗಳನ್ನ ನಡೆಸೋ ದೊಡ್ಡ ಜಾಲವೊಂದು ಈ ದೇಶದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ ಅನ್ನೋದನ್ನ ಸೂಚಿಸುತ್ತೆ. ಈ ಗುರುತಿನ ಚೀಟಿಗಳ ದುರುಪಯೋಗ ಸಾಮಾನ್ಯ ಜನರಿಗೆ ಆರ್ಥಿಕವಾಗಿ ಮಾತ್ರ ಅಲ್ಲ, ಮಾನಸಿಕವಾಗಿಯೂ ಕೂಡ ಅವರಿಗೆ ತೀವ್ರ ಒತ್ತಡವನ್ನ ಉಂಟು ಮಾಡುತ್ತೆ. ಈ ರೀತಿಯ ಆರ್ಥಿಕ ವಂಚನೆಗಳನ್ನ ತಡೆಗಟ್ಟೋದಕ್ಕೆ ಸರ್ಕಾರ ಮತ್ತು ತೆರಿಗೆ ಇಲಾಖೆ ಕೆಲವು ಗಂಭೀರ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.